ಹಲೋ ವಿನೋದ್ ಶೆಟ್ಟಿನ ಮಾತಾಡೋದು ವಿನೋದ್ ಶೆಟ್ಟಿನ ಮಾತಾಡ್ತಿರೋದು ಏನು ನಾನು ರಾಜವಂಶದ ಅಭಿಮಾನಿ ಹೋಗಿ ಮಾತಾಡ್ತಾ ಇರೋದು ಯಾರು ರಾಜ್ ಕುಮಾರ್ ಅಲ್ಲ ವಿಡಿಯೋ ಮಾಡಿ ಹಾಕಿದ್ಯಲ್ಲ ಹೌದು ಒಂದು ಮರ್ಯಾದೆ ನಿನ್ನೇನಕ್ಕೆ ಮರ್ಯಾದೆ ಕೊಡ್ಬೇಕು ಅಂತ ದೊಡ್ಡ ದೇವ್ರು ಅಂತ ಪೂಜೆ ಮಾಡವ್ರಿಗೆ ನೀನ್ ಮರ್ಯಾದೆ ಕೊಟ್ಟಲ್ಲ ನೀನ್ ಯಾವ ಪುಡುಂಗಿ ಅಂತ ನನ್ನ ಮಗನ ನೀನ್ ಮರ್ಯಾದೆ ಕೊಡ್ಬೇಕು ವಿಷ್ಣುವರ್ಧನ್ ಸಾಹೇಬರು ಯಾರು ಅಂತ ನಿಮಗೆ ಗೊತ್ತ ಎ ಗುಬಾಳ್ ನನ್ನ ಮಗನೇ ಕನ್ನಡ ಚಿತ್ರರಂಗದಲ್ಲಿ ರಾಜಕುಮಾರ್ ವಿಷ್ಣುವರ್ಧನ್ ಅಂಬರೀಶ್ ಕನ್ನಡಕ್ಕೋಸ್ಕರ ತರ ದುಡಿತಾರೋ ಯಾರು ತೂಡಿತಾರ ನಮ್ಮ ಕನ್ನಡ ಚಿತ್ರರಂಗದ ಆಸ್ತಿ ಹೌದು ಅ ಅರ್ಥ ಆಯ್ತಾ ಅರ್ಥ ಮಾಡ್ಕೋ ಕನ್ನಡ ಅಂತ ಬಂದ್ರೆ ನೀನು ಬೇರೆ ಬೇರೆ ವಿಡಿಯೋಗಳು ಮಾಡುತ್ತೀಯಾ ಗೊತ್ತಾ ನೀನು ಈ ರಾಜಕೀಯದور ಬಗ್ಗೆ ಹಿಂದೂ ಮುಸ್ಲಿಂ ಬಗ್ಗೆ ಅಟೀತು ಮಾಡುತ್ತೀಯಾ ಆ ತರ ಅಲ್ಲ ಇದು ಸರಿ ಅಂತ ಸ್ವಲ್ಪ ಇಲ್ಲಿ ಮಗನ ಕೊಲೆ ಮಾಡೋದಲ್ಲ ಕಣೋ ನಿನ್ನಂತ ಸಹಕೊಂಡು ನನ್ನ ಮಕ್ಳಿಗೆ ಹೆಂಗ್ ಬುದ್ಧಿ ಕಳ್ಸಬೇಕು ನಾ ಬುದ್ಧಿ ಕಳಿಸ್ತೀವ ಅಭಿಮಾನಿಗಳು ನೀನು ಫೋನ್ ನಂಬರ್ ಕೊಟ್ಬಿಟ್ಟು ಎಲ್ಲ ಗಾಂಡು ತರ ಎಲ್ಲ ಕುಂತ್ಕೊಳ್ಳೋದಲ್ಲ ಗಣಸ ಆಗಿದ್ರೆ ನನ್ ಲೊಕೇಶನ್ ಕಳಿಸ್ತೀನಿ ಇಲ್ಲ ನಿನ್ ಲೊಕೇಶನ್ ಕಳ್ಸು ನೀನು ಅರ್ಥ ಆಯ್ತಾ ಅಭಿಮಾನ ಅಂತ ಏನು ಅಂತ ನೀನ್ ತೋರ್ಸ್ ತೋರ್ಸ್ಕೊಡ್ತೀನಿ ನಿನಗೆ ಹ್ಮ್ ಲೈ ನಿನಗೆ

ಕುಡ್ಕೊಂಬಿಟ್ಟು ರಾತ್ರಿ ಫೋನ್ ಮಾಡಬನಾಗಿರ್ಲಾ ಇದು ರೇ ನನ್ನ ಮಗನ ನೀನ್ ಕಣ ಕುಡಕ ಜ್ಯಾನ್ ಜಾಗಿ ಹಾಕಿ ನೀನು ಯಾವಾಗಂದ್ರ ಅರ್ಥ ಆಯ್ತಾ ಯಾರು ಯಾರು ನೀನು ನೀನು ನನ್ಗೆ ಹೇಳ್ಕೊಡ್ಬೇಡ ಅದನ್ನೆಲ್ಲ ಕುಡ್ಕೊಂಡು ಮಾಡ್ತೀಯ ಅಂತ